ಹಣ ಮತ್ತು ಸಮೃದ್ಧಿಗಾಗಿ ವಾಸ್ತು ಸಲಹೆಗಳು. ಮನೆಯ ದಿಕ್ಕು ಮತ್ತು ಪ್ರವೇಶ ದ್ವಾರ. ಮನೆಗೆ ಪೂರ್ವ ಅಥವಾ ಉತ್ತರ ಮುಖ ಪ್ರವೇಶ ದ್ವಾರ ಅತ್ಯುತ್ತಮವಾಗಿರುತ್ತದೆ. ಬಾಗಿಲು ಮುಂದೆ ಅಡಚಣೆ, ಕಂಬ, ಕಸದ ಬಂಡಿ, ಬ್ಲಾಕ್ ಇರಬಾರದು. ಬಾಗಿಲಿನ ಮುಂದೆ ತೋರಣ, ಕುಂಬಳಕಾಯಿ ಅಥವಾ ಶುಭ ಲಕ್ಷಣ ಚಿಹ್ನೆ ಇಡುವುದು ಶ್ರೇಷ್ಠ. ಹಣ ಮತ್ತು ಆಸ್ತಿ ಸಂಗ್ರಹ ಸ್ಥಳ. ಹಣ ಅಥವಾ ಚಿನ್ನ ಇಡುವ ಲಾಕರ್ ಅಥವಾ ಅಲ್ಮಾರಿಯ ಸ್ಥಳ ದಿಕ್ಕು ದಕ್ಷಿಣ ಅಥವಾ ದಕ್ಷಿಣ ಪಶ್ಚಿಮ ಭಾಗದಲ್ಲಿ ಇರಲಿ. ಬಾಗಿಲು ಉತ್ತರ ದಿಕ್ಕಿಗೆ ತೆರೆಯುವಂತೆ ಇರಬೇಕು. ಒಳಗೆ ಕುಬೇರನ ಚಿತ್ರ ಅಥವಾ ಲಕ್ಷ್ಮೀ ದೇವಿಯ ಚಿತ್ರ ಇರಿಸಬಹುದು. ತುಳಸಿ ಗಿಡ. ತುಳಸಿ ಗಿಡವನ್ನು ಪೂರ್ವ ಅಥವಾ ಉತ್ತರ ಭಾಗದಲ್ಲಿ ಬೆಳೆಸುವುದು ಶುಭ. ಪ್ರತಿದಿನ ಬೆಳಗ್ಗೆ ನೀರು ಹಾಕಿ ದೀಪ ಬೆಳಗಿದರೆ ಧನ ಸ್ಥಿರತೆ ಬರುತ್ತದೆ. ನೀರಿನ ಮೂಲಗಳು. ನೀರಿನ ಟ್ಯಾಂಕ್ ಅಥವಾ ಬಾವಿ ಇದ್ದರೆ ಇದು ಈಶಾನ್ಯ, ಉತ್ತರ ಪೂರ್ವ ಭಾಗದಲ್ಲಿ ಇರಬೇಕು. ದಕ್ಷಿಣ ಪಶ್ಚಿಮ ಭಾಗದಲ್ಲಿ ನೀರಿನ ಮೂಲ ಇರಬಾರದು. ಇದು ಹಣನಾಶಕ್ಕೆ ಕಾರಣವಾಗುತ್ತದೆ. ಅಡುಗೆ ಮನೆ. ಅಡುಗೆ ಮನೆ ಆಗ್ನೇಯ, ದಕ್ಷಿಣ ಪೂರ್ವ ದಿಕ್ಕಿನಲ್ಲಿ ಇರಬೇಕು. ಸ್ಟೌವ್ ಪೂರ್ವಮುಖ ಇರಲಿ. ಅಡುಗೆ ಮಾಡುವವರು ಪೂರ್ವದತ್ತ ಮುಖ ಮಾಡಲಿ. ಅಡುಗೆ ಮನೆ ಸ್ವಚ್ಛವಾಗಿರಬೇಕು. ಕಸದ ಸಂಗ್ರಹ ನಿಷೇಧ. ದೇವರ ಸ್ಥಳ, ಪೂಜಾ ಕೊಠಡಿ. ದೇವರ ಸ್ಥಳ ಈಶಾನ್ಯ, ಉತ್ತರ ಪೂರ್ವ ದಿಕ್ಕಿನಲ್ಲಿ ಇರಲಿ. ದೇವರ ಚಿತ್ರಗಳು ನೆಲಕ್ಕಿಂತ ಕನಿಷ್ಠ ಮೂರು ಇಂಚು ಎತ್ತರದಲ್ಲಿ ಇರಲಿ. ಪಶ್ಚಿಮ ಅಥವಾ ದಕ್ಷಿಣ ದಿಕ್ಕಿನಲ್ಲಿ ದೇವರ ಮುಖ ಇರಬಾರದು. ಹಾಸಿಗೆ ಕೊಠಡಿ. ಹಿರಿಯರು ಹಾಸಿಗೆ ಕೊಠಡಿ ದಕ್ಷಿಣ ಪಶ್ಚಿಮ ಭಾಗದಲ್ಲಿ ಇರಲಿ. ಹಾಸಿಗೆಯ ತಲೆ ದಕ್ಷಿಣ ಅಥವಾ ಪೂರ್ವಕ್ಕೆ ಇರಲಿ. ಕನ್ನಡಿಯು ಹಾಸಿಗೆ ಎದುರು ಇರಬಾರದು. ಬೆಳಕು ಅಥವಾ ಶಕ್ತಿ. ಮನೆಗೆ ಸಾಕಷ್ಟು ಬೆಳಕು ಮತ್ತು ಗಾಳಿ ಬರುವಂತೆ ಇರಲಿ. ರಾತ್ರಿ ಬೆಳಗಿನಲ್ಲಿ ಕತ್ತಲಾದ ಮನೆ ಹಣದ ನಷ್ಟಕ್ಕೆ ಕಾರಣವಾಗಬಹುದು. ನಕಾರಾತ್ಮಕ ಶಕ್ತಿಯನ್ನು ತಡೆಯಲು ಉಪ್ಪಿನ ನೀರಿನಿಂದ ಪ್ರತಿ ವಾರ ನೆಲ ತೊಳೆದು ಹಾಕಿ. ಬೆಳಗ್ಗೆ ಕರ್ಪೂರ ಹಚ್ಚಿ ಸುತ್ತಮುತ್ತ ಹೊಗೆ ಹರಿಯಲು ಬಿಡಿ. ದಕ್ಷಿಣ ಮತ್ತು ಪಶ್ಚಿಮ ಗೋಡೆಗಳ ಮೇಲೆ ಕಪ್ಪು ಕಲೆಗಳು ಅಥವಾ ಬಿರುಕುಗಳು ಇರಬಾರದು. ಮನೆಯಲ್ಲಿ ಇರಬಾರದು ಮುರಿದ ದೇವರ ಪ್ರತಿಮೆಗಳು ಅಥವಾ ಫೋಟೋಗಳು, ಹಾಳಾದ ಗಡಿಯಾರ, ನಿಂತು ಹೋದ ಕ್ಯಾಲೆಂಡರ್, ಕಪ್ಪು ಬಣ್ಣದ ವಸ್ತುಗಳು. ಈಶಾನ್ಯ ಭಾಗದಲ್ಲಿ ಕಸದ ಬಾಕ್ಸ್ ಮನೆ ಒಳಗೆ ಇರಬಾರದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್. Thank you for.